ಸಾಯಂಕಾಲವಾಗಿ ಬಿಟ್ಟಿತು. ಬೈಠಖಾನೆಯಲ್ಲಿ ದೀಪ ಹಚ್ಚಿದ್ದಾರೆ. ಪರಮಹಂಸರು ಎರಡೂ ಕೈಗಳಿಂದಲೂ ಜಗನ್ಮಾತೆಗೆ ಕೈ ಮುಗಿದು ನಿಶ್ಶಬ್ದರಾಗಿ ಮೂಲಮಂತ್ರ ಜಪಿಸುತ್ತಿದ್ದಾರೆ. ಬಳಿಕ ಮಧುರ ಕಂಠದಿಂದ ಭಗವನ್ನಾಮ ಜಪ ಮಾಡಲಾರಂಭಿಸಿದ್ದಾರೆ. ಗೋವಿಂದ ಗೋವಿಂದ ಸಚ್ಚಿದಾನಂದ ಹರಿ ಹರಿ. ಅವರ ಬಾಯಿಂದ ಪ್ರತಿಯೊಂದು ಪದವೂ ಅಮೃತವನ್ನೇ ಭಕ್ತರ ಕಿವಿಯ ಮೇಲೆ ವರ್ಷಿಸತೊಡಗಿದೆ. ರಾಮಲಾಲ ಭಗವತಿ ಕಾಳಿಯ ಸಂಬಂಧವಾಗಿ ಹಾಡಲಾರಂಭಿಸಿದ. ಓ ಶರ್ವಪ್ರಿಯ ತಾಯಿ, ಸಕಲ ಭಯಹಾರಿಣಿಯೇ, ನಿನ್ನ ನಾಮವ ನಾನು ಕೇಳಿರುವೆನು, ಅದರಿಂದ ನಿನ್ನಡಿಗೆ ಶರಣಾದೆನು. ನಿನ್ನ ಬಸರಿಂದೊಗೆದು ಬಂದುದೀ ಬ್ರಹ್ಮಾಂಡ, ಅದರ ಸಚರಾಚರವ ನೀ ತುಂಬಿದೆ. ರಾಧೆಯೋ ಕಾಳಿಯೋ ನೀನು ಯಾರೆಂಬುದನ್ನು ನಾವು ಅಲ್ಪರು ತಾಯಿ ಹೇಳಲಹುದೇ. ನೀನು ಮೂಲಾಧಾರ ಪದ್ಮದಲ್ಲಿ ನೆಲೆಸಿರುವೆ ಕುಲಕುಂಡಲಿನಿ ಶಕ್ತಿರೂಪಿಯಾಗಿ, ಮತ್ತೆ ಸ್ವಾಧಿಷ್ಠಾನವೆಂಬಲ್ಲಿಯೂ ಇರುವೆ ನಾಲ್ಕು ದಲಗಳ ಕಮಲ ವರಳಿದಲ್ಲಿ. ಮತ್ತೆ ಅದರಿಂದಾಚೆ ವಜ್ರಾಸನೆ ಎಂಬ ಷಡ್ದಲದ ಕಮಲದಲ್ಲಿ ಮನೆಯ ಮಾಡಿ ಊರ್ಧ್ವಗಾಮಿನಿಯಾಗಿ ಮಣಿಪುರನಾಭಿಯಲಿ ದಶದಲದ ನೀಲವರ್ಣದ ಪದ್ಮ ವರಳಿದೆಡೆಗೆ ಸುಷುಮ್ನ ಪಥದಲ್ಲಿ ಏರಿ ಬರುವೆ ಕಮಲವನ ಸಂಚಾರಿ ದಿವ್ಯ ಕಮಲೆ. ಇನ್ನು ಅದರಿಂದಾಚೆ ಮೇಲೆ ಮೇಲೇರಿದರೆ ಅಮೃತಕಾಸರವಲ್ಲಿದೆ ಹೃದಯದಲ್ಲಿ. ಅಲ್ಲಿ ದ್ವಾದಶ ದಲದ ರಕ್ತವರ್ಣದ ಪದ್ಮ ವರಳಿ ಕೋರೈಸುವುದು ನಿನ್ನ ಪದ ಸ್ಪರ್ಶಿಸಲು ಬೆಳಕ ಚೆಲ್ಲಿ. ಅದರಾಚೆ ಕಂಠಸ್ಥಲದಿ ಶೋಭಿಸಿದೆ ಧೂಮ್ರವರ್ಣದ ಮತ್ತೆ ಷೋಡಶದಲದ ಪದ್ಮವೊಂದು. ಅದರ ದಲದಲಗಳಲ್ಲಿ ಆಕಾಶವಡಗಿಹುದು, ಅದನ್ನು ದಾಟಲು ಎಲ್ಲ ಆಕಾಶವಹುದು. ಮತ್ತೆ ಅದರಿಂದಾಚೆ ಲಲಾಟ ದೇಶದಲ್ಲಿ ಭ್ರೂಮಧ್ಯದೊಳಗೆರಡು ಕಮಲವಿಹವು. ಅಲ್ಲಿ ಮಾನವ ಬುದ್ಧಿ ಸೆರೆಯಾಗಿ ಲೋಕವನು ಪ್ರೇಕ್ಷಕನ ರೀತಿಯಲ್ಲಿ ನೋಡುತ್ತಿಹುದು. ಎಲ್ಲಕ್ಕೂ ಮಿಗಿಲಾಗಿ ಬಹು ಮನೋಹರವಾಗಿ ಸಹಸ್ರದಲ ಕಮಲವಿದೆ ಮಸ್ತಕದಲ್ಲಿ. ಅಲ್ಲಿ ಶ್ರೀ ಮಹದೇವ ಧ್ಯಾನಸ್ಥನಾಗಿರಲು ನೀನು ಅವನೊಡನಿರುವೆ ಪೀಠದಲ್ಲಿ. ನೀನು ಆದ್ಯಾಶಕ್ತಿ, ನೀ ಜಿತೇಂದ್ರಿಯ ಶಕ್ತಿ, ಯೋಗಿ ಜನ ಹೃದಯದಲ್ಲಿ ನೀ ಪಾರ್ವತಿ. ಓ ದಿವ್ಯ ಶಿವಶಕ್ತಿ ಪಾರುಗಾಣಿಸು ನನ್ನ ಈ ತೃಷ್ಣೆಯೊಳಗಿಂದ ಮೇಲಕ್ಕೆತ್ತಿ. ಮತ್ತೆ ಭವಸಾಗರಕ್ಕೆ ಬೀಳದಂದದಿ ನನಗೆ ವರವ ಕರುಣಿಸು ತಾಯೆ ವಿಶ್ವಭೂತೆ. ನಿನ್ನ ನಿಜ ರೂಪವನು ಯಾರು ಬಲ್ಲರು ತಾಯೇ ಪಂಚಭೂತಾಧಾರೆ ಲೋಕಮಾತೆ. ಸಕಲ ತತ್ವಾತೀತೆಯಾದರೂ ಭಕ್ತರಿಗೆ ಹಲವು ರೂಪದೊಳಿಂತು ತೋರುತ್ತಿರುವೆ. ಪಂಚಪಂಚದಿ ಲಯವನಾಗಿಸಿದ ಸಾಧಕಗೆ ನೀ ನಿರಾಕಾರೆಯಲು ಗೋಚರಿಸುವೆ.
ರಾಮಲಾಲ ಈ ಚರಣ ಹಾಡಿದಾಗ, ಅದರಾಚೆ ಕಂಠಸ್ಥಲದಿ ಶೋಭಿಸಿದೆ ಧೂಮ್ರವರ್ಣದ ಮತ್ತೆ ಷೋಡಶ ದಲದ ಪದ್ಮವೊಂದು, ಅದರ ದಲ ದಲಗಳಲ್ಲಿ ಆಕಾಶವಡಗಿಹುದು, ಅದನ್ನು ದಾಟಲು ಎಲ್ಲ ಆಕಾಶಬಹುದು. ಪರಮಹಂಸರು ಮಾಸ್ಟರಿಗೆ ಹೇಳಿದರು, ಕೇಳಿಲಿ, ನಿರಾಕಾರ ಸಚ್ಚಿದಾನಂದ ದರ್ಶನ ಎಂಬುದು ಇದೇನೆ. ವಿಶುದ್ಧ ಚಕ್ರವನ್ನು ಭೇದಿಸಿದೊಡನೆ ಎಲ್ಲವೂ ಆಕಾಶಮಯ. ಮಾಸ್ಟರ್, ಹೌದು. ಶ್ರೀರಾಮಕೃಷ್ಣರು, ಈ ಮಾಯಾಕಲ್ಪಿತ ಜೀವ ಜಗತ್ತನ್ನು ದಾಟಿದ ಒಡನೆಯೇ, ನಿತ್ಯನಾದವನ್ನು ಭೇದಿಸಿದೊಡನೆಯೇ ಸಮಾಧಿ. ಓಂಕಾರ ಸಾಧನೆ ಮಾಡುತ್ತಾ ಮಾಡುತ್ತಾ ನಾದ ಭೇದವಾಗಿ ಬಿಡುತ್ತದೆ, ಸಮಾಧಿ ಉಂಟಾಗುತ್ತದೆ. ಅಧರಸೇನ ಪರಮಹಂಸರಿಗೆ ಹಣ್ಣು ಹಂಪಲು ಸಿಹಿ ತಿಂಡಿಗಳ ಉಪಾಹಾರ ಮಾಡಿಸಿದ. ಅವರು ಈಗ ಯದುಮಲ್ಲಿಕನ ಮನೆಗೆ ಹೊರಟು ನಿಂತಿದ್ದಾರೆ. ಪರಮಹಂಸರು ಯದುಮಲ್ಲಿಕನ ಮನೆಗೆ ಬಂದಿದ್ದಾರೆ. ಆತನ ಮನೆಯಲ್ಲಿ ಸಿಂಹವಾಹಿನಿಯ ನಿತ್ಯ ಪೂಜೆ ನಡೆಯುತ್ತಿದೆ. ದೇವಿಯನ್ನು ಹೂವು, ಚಂದನ, ಮಾಲೆ ಇವುಗಳಿಂದ ಬಹಳ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಪೀಠದ ಹತ್ತಿರ ದೀಪಗಳನ್ನು ಹಚ್ಚಿಟ್ಟಿದ್ದಾರೆ. ದೇವಿ ಆನಂದವನ್ನೇ ಹೊರಚೆಲ್ಲುತ್ತಿದ್ದಾಳೆ. ಹತ್ತಿರದಲ್ಲೇ ಅರ್ಚಕನು ಕುಳಿತಿದ್ದಾನೆ. ಪರಮಹಂಸರು ತಮ್ಮ ಭಕ್ತರೊಡನೆ ಅಲ್ಲಿಗೆ ಬಂದು ದೇವಿಗೆ ಪ್ರಣಾಮ ಮಾಡಿ ಆಕೆಯ ಎದುರು ನಿಂತುಕೊಂಡಿದ್ದಾರೆ. ಈಗ ಭಕ್ತರಲ್ಲೊಬ್ಬನಿಗೆ ಹೇಳುತ್ತಿದ್ದಾರೆ, ದಕ್ಷಿಣೆಯ ತಟ್ಟೆಗೆ 1 ರೂಪಾಯಿ ಹಾಕುವ ಹಾಗೆ. ಪರಮಹಂಸರು ದೇವಿಯ ಎದುರು ಬಹಳ ಹೊತ್ತಿನಿಂದಲೂ ಕೈ ಮುಗಿದು ನಿಂತಿದ್ದಾರೆ. ಭಕ್ತರು ಅವರ ಹಿಂದೆ ಕೈ ಮುಗಿದುಕೊಂಡು ನಿಂತಿದ್ದಾರೆ. ಕ್ರಮೇಣ ಪರಮಹಂಸರು ಸಮಾಧಿಸ್ಥರಾಗುತ್ತಿದ್ದಾರೆ. ಶರೀರ ಸ್ಥಿರವಾಗಿ ನಿಂತುಕೊಂಡಿದೆ, ಕಣ್ಣು ರೆಪ್ಪೆ ಹೊಡೆಯುತ್ತಿಲ್ಲ. ಬಹಳ ಹೊತ್ತಾದ ನಂತರ ದೀರ್ಘ ನಿಶ್ವಾಸ ಬಿಟ್ಟರು. ಈಗ ಪ್ರಕೃತಿಸ್ಥರಾಗಿದ್ದಾರೆ. ಇನ್ನೂ ಪ್ರೇಮೋನ್ಮತ್ತರಾಗಿಯೇ ಭಗವತಿಗೆ ಹೇಳುತ್ತಿದ್ದಾರೆ, ತಾಯೇ, ನಾನು ಹೋಗಿ ಬರುತ್ತೇನೆ. ಆದರೆ ಅವರಿಗೆ ಆ ಸ್ಥಳವನ್ನು ಬಿಟ್ಟು ಹೋಗಲಾಗುತ್ತಿಲ್ಲ. ರಾಮಲಾಲನನ್ನು ಸಂಬೋಧಿಸಿ ಆತನಿಗೆ ಹೇಳುತ್ತಿದ್ದಾರೆ, ಆ ಹಾಡನ್ನು ಹಾಡು, ಬಳಿಕ ನನಗೆ ಸರಿಯಾಗುತ್ತದೆ. ರಾಮಲಾಲ ಹಾಡುತ್ತಿದ್ದಾನೆ. ಜಗವ ಮರುಳು ಮಾಡಿ ಹೆನಿ ಪರಶಿವ ಮನಮೋಹಿನಿ, ಮೂಲಾಧಾರ ಕಮಲದಲ್ಲಿ ವೀಣಾರವ ವಿನೋದಿನಿ, ದೇಹ ದೇಹ ಯಂತ್ರದಲ್ಲಿ ಸುಷುಮ್ನಾದಿ ತಂತ್ರದಲ್ಲಿ ಗುಣಭೇದದ ಮಂತ್ರದಲ್ಲಿ ಗುಣತ್ರಯ ವಿಭಾಗಿನಿ, ಮಹಾಮಾಯೆ ಅನಾಯಾಸದಿಂದ ಮೋಹಪಾಶದಿ ಜಗವ ಬಿಗಿದು ನೀನು ಮಾತ್ರ ತತ್ವಾಕಾಶದಲ್ಲಿ ನಿಂತೆ ಅಚಲ ಮಿಂಚಿನಂದದಿ. ಪರಮಹಂಸರು ಭಕ್ತರೊಡನೆ ಬೈಠಕ್ಖಾನೆಗೆ ಮುಂದುವರಿಯುತ್ತಿದ್ದಾರೆ. ಆಗಾಗ ಹೇಳುತ್ತಲೇ ಇದ್ದಾರೆ, ಹೇ ತಾಯಿ, ನನ್ನ ಹೃದಯದಲ್ಲಿ ನೆಲೆಸು. ಯದುಮಲ್ಲಿಕ ತನ್ನ ಬಂಧು ಬಾಂಧವರೊಡನೆ ಬೈಠಕ್ಖಾನೆಯಲ್ಲಿ ಕುಳಿತಿದ್ದಾನೆ. ಪರಮಹಂಸರು ಇನ್ನೂ ಪ್ರೇಮೋನ್ಮತ್ತರಾಗಿಯೇ ಇದ್ದಾರೆ. ಈಗ ಕುಳಿತುಕೊಂಡು ಭಗವತಿಯ ಸಂಬಂಧವಾಗಿ ಹಾಡಲಾರಂಭಿಸಿದರು.
ನಿನ್ನ ನಿತ್ಯಾನಂದದಾಚೆಗೆ ತಳ್ಳದಿರು ನೀನೆನ್ನನು, ನಿನ್ನ ಪಾದವನಲ್ಲದೀತನು ಬೇರೆ ಏನು ಕಾಣನು. ಪರಮಹಂಸರು ಇನ್ನು ಪ್ರೇಮೋನ್ಮತ್ತರಾಗಿಯೇ ಯದುಮಲ್ಲಿಕನಿಗೆ ಹೇಳುತ್ತಿದ್ದಾರೆ, ಏನಪ್ಪ ಮತ್ತೇನು ಹಾಡಲಿ? ಇವನೆಲ್ಲೋ 8 ತಿಂಗಳ ಕೂಸು ಎಂಬುದನ್ನು ಹಾಡಲೇ? ಪರಮಹಂಸರು ಹಾಡುತ್ತಿದ್ದಾರೆ, ಇವನೆಲ್ಲೋ 8 ತಿಂಗಳ ಕೂಸು ಎಂದುಕೊಂಡಿಹೆ ನೀನು, ನಿನ್ನ ಕೆಂಗಣ್ಣುಗಳ ಕಂಡು ಬೆದರುವೆನೆ ನಾನು. ಬಹುಮಟ್ಟಿಗೆ ಪ್ರಕೃತಿಸ್ಥರಾದ ಪರಮಹಂಸರು ಹೇಳುತ್ತಿದ್ದಾರೆ, ನಾನು ಭಗವತಿಯ ಪ್ರಸಾದ ತಿನ್ನುತ್ತೇನೆ. ಬಳಿಕ ಸಿಂಹವಾಹಿನಿಯ ಪ್ರಸಾದವನ್ನು ಸ್ವಲ್ಪ ತಿಂದರು. ಯದುಮಲ್ಲಿಕ ತನ್ನ ಅನೇಕ ಮಂದಿ ಬಂಧು ಬಾಂಧವರೊಡನೆ ಪರಮಹಂಸರ ಹತ್ತಿರ ಕುಳಿತಿದ್ದಾನೆ. ಅವರಲ್ಲಿ ಕೆಲವರು ಯದುಮಲ್ಲಿಕನ ಹೊಗಳು ಭಟ್ಟರು. ಶ್ರೀರಾಮಕೃಷ್ಣರು ನಗುತ್ತಾ, ಈ ಹೊಗಳು ಭಟ್ಟರನ್ನೇಕೆ ಹತ್ತಿರ ಸೇರಿಸುತ್ತೀಯೇ? ಯದುಮಲ್ಲಿಕ, ಅವರು ಅಂಥವರೇ ಅಂತ ಇಟ್ಕೊಳ್ಳಿ, ನೀವು ಅವರನ್ನು ಉದ್ಧಾರ ಮಾಡಲಾರಿರಾ? ಶ್ರೀರಾಮಕೃಷ್ಣರು ನಗುತ್ತಾ, ಗಂಗೆಯ ನೀರು ಮಧ್ಯದ ಸೀಸೆಯನ್ನು ಶುದ್ಧಿ ಮಾಡಲಾರದು. ಯದುಮಲ್ಲಿಕ ಪರಮಹಂಸರಿಗೆ ವಾಗ್ದಾನ ಮಾಡಿದ್ದ, ತಾನು ತನ್ನ ಮನೆಯಲ್ಲಿ ಚಂಡೀ ಕೀರ್ತನೆಯನ್ನು ಮಾಡಿಸುವುದಾಗಿ. ಹಾಗೆ ವಾಗ್ದಾನ ಮಾಡಿದ ಮೇಲೆ ಬಹಳ ದಿನಗಳು ಕಳೆದು ಹೋದವು. ಆದರೆ ಇನ್ನೂ ಚಂಡೀ ಕೀರ್ತನೆ ಮಾತ್ರ ನಡೆಯಲಿಲ್ಲ. ಶ್ರೀರಾಮಕೃಷ್ಣರು, ಒಳ್ಳೆಯದ್ದು, ಚಂಡೀ ಕೀರ್ತನೆ ಸಮಾಚಾರ ಏನಾಯಿತು? ಯದುಮಲ್ಲಿಕ, ಏನೇನೋ ಕೆಲಸಗಳು ಬಂದು ಬಿಟ್ಟಿದ್ದವು, ಆದ್ದರಿಂದ ವ್ಯವಸ್ಥೆ ಮಾಡಲಾಗಲಿಲ್ಲ. ಶ್ರೀರಾಮಕೃಷ್ಣರು, ಇದೇನಿದು, ಮನುಷ್ಯನಿಗೆ ಒಂದೇ ಒಂದು ನಾಲಗೆ, ಆತನ ಮಾತು ಆನೆಯ ದಂತದ ಹಾಗೆ, ಅವು ಹೊರಕ್ಕೆ ಬರುತ್ತವೆಯೇ ವಿನಾ ಒಳಕ್ಕೆ ಹಿಂದಿರುಗುವುದಿಲ್ಲ. ಮನುಷ್ಯ ತನ್ನ ನಾಲಿಗೆ ಉಳಿಸಿಕೊಳ್ಳಬೇಕು. ಏನೆನ್ನುತ್ತೀಯೇ? ಯದುಮಲ್ಲಿಕ, ನೀವು ಹೇಳುವುದೇನೋ ನಿಜ. ಶ್ರೀರಾಮಕೃಷ್ಣರು, ನೀನು ಒಬ್ಬ ವ್ಯವಹಾರ ನಿಪುಣ, ನೀನು ಯಾವ ಕೆಲಸವನ್ನು ಬಹಳವಾಗಿ ಗುಣಾಕಾರ ಹಾಕಿ ಮಾಡುತ್ತೀಯೆ. ಬ್ರಾಹ್ಮಣನ ಹಸು ಕಡಿಮೆ ತಿನ್ನಬೇಕು, ಸಗಣಿ ಹೆಚ್ಚಾಗಿ ಹಾಕಬೇಕು, ಸೊರ್ ಸೊರ್ ಅಂತ ಧಾರಾಕಾರವಾಗಿ ಹಾಲು ಕರೆಯಬೇಕು. ಎಲ್ಲರೂ ನಗುತ್ತಿದ್ದಾರೆ. ಸ್ವಲ್ಪ ಹೊತ್ತಾದ ನಂತರ ಪರಮಹಂಸರು ಯದುವಿಗೆ ಹೇಳುತ್ತಿದ್ದಾರೆ, ನಿನ್ನ ಸ್ವಭಾವ ಏನು ಎಂಬುದು ಅರ್ಥವಾಯಿತು. ಅದು ಅರ್ಧ ಬೆಚ್ಚಗೆ ಅರ್ಧ ತಣ್ಣಗೆ. ನೀನು ಭಗವಂತ ಮತ್ತು ಜಗತ್ತು ಎರಡರಲ್ಲೂ ಮನಸ್ಸಿಟ್ಟಿದ್ದೀಯೆ. ಯದುಮಲ್ಲಿಕ ಪರಮಹಂಸರಿಗೂ ಅವರ ಭಕ್ತರಿಗೂ ಹಣ್ಣು ಹಂಪಲು ಮತ್ತು ಸಿಹಿ ತಿಂಡಿಗಳನ್ನು ಉಪಾಹಾರ ಮಾಡಿಸಿದ. ಬಳಿಕ ಪರಮಹಂಸರು ಖೇಲಾತ್ ಘೋಷನ ಮನೆಗೆ ಹೋದರು. ಖೇಲಾತ್ ಘೋಷನ ಮನೆಯೇನೋ ಬಹಳ ದೊಡ್ಡ ಭವನವೇ, ಆದರೆ ಅದು ಬಿಟ್ಟು ಬಿಟ್ಟ ಮನೆಯ ಹಾಗೆ ಕಂಡಿತು. ಮನೆಗೆ ಪ್ರವೇಶ ಮಾಡಿ ಮುಂದುವರಿಯುತ್ತಿದ್ದ ಹಾಗೆಯೇ ಪರಮಹಂಸರು ಭಾವಾವಿಷ್ಟರಾಗಿ ಬಿಟ್ಟಿದ್ದಾರೆ.
ಮಾಸ್ಟರ್, ರಾಮಲಾಲ, ಇನ್ನೂ ಕೆಲವು ಮಂದಿ ಭಕ್ತರು ಅವರೊಡನೆ ಇದ್ದಾರೆ. ಪರಮಹಂಸರನ್ನು ಆಹ್ವಾನಿಸಿದ್ದವನು ಖೇಲಾತ ಘೋಷನ ಭಾವ. ಆತ ವೈಷ್ಣವ, ಆಗಲೇ ಮುದುಕನಾಗಿದ್ದಾನೆ. ಮೈ ಮೇಲೆ ತಿಲಕಾದಿ ಮುದ್ರೆಗಳನ್ನು ಹಾಕಿಕೊಂಡಿದ್ದಾನೆ. ಕೈಯಲ್ಲಿ ಹರಿನಾಮ ಚೀಲ ಹಿಡಿದಿದ್ದಾನೆ. ಆತ ಆಗಾಗ ದಕ್ಷಿಣೇಶ್ವರಕ್ಕೆ ಬಂದು ಪರಮಹಂಸರ ದರ್ಶನ ಪಡೆಯುತ್ತಿದ್ದ. ಕೆಲ ಕೆಲ ವೈಷ್ಣವರಿಗೆ ಬಹಳ ಸಂಕುಚಿತ ಬುದ್ಧಿ. ಅವರು ಶಾಕ್ತರನ್ನು ವೇದಾಂತಿಗಳನ್ನು ಬಹಳವಾಗಿ ನಿಂದಿಸುತ್ತಾರೆ. ಪರಮಹಂಸರು ಈಗ ಆತನೊಡನೆ ಮಾತನಾಡುತ್ತಿದ್ದಾರೆ. ಶ್ರೀರಾಮಕೃಷ್ಣರು, ನಮ್ಮ ಧರ್ಮವೇ ಸರಿ, ಉಳಿದವರದೆಲ್ಲ ತಪ್ಪು ಎಂಬ ಭಾವನೆ ಒಳ್ಳೆಯದಲ್ಲ. ಭಗವಂತ ಒಬ್ಬನೇ ವಿನ ಇಬ್ಬರಲ್ಲ. ಆತನನ್ನು ಭಿನ್ನ ಭಿನ್ನ ಹೆಸರಿನಿಂದ ಬೇರೆ ಬೇರೆ ಜನರು ಕರೆಯುತ್ತಾರೆ. ಕೆಲವರು ಆತನನ್ನು ಗಾಡ್ ಅಂತ ಕರೆಯುತ್ತಾರೆ, ಇನ್ನು ಕೆಲವರು ಅಲ್ಲಾ ಎಂದು ಕರೆಯುತ್ತಾರೆ, ಇನ್ನೂ ಕೆಲವರು ಆತನನ್ನೇ ಕೃಷ್ಣ, ಶಿವ, ಬ್ರಹ್ಮ ಹೀಗೆಲ್ಲ ಕರೆಯುತ್ತಾರೆ. ಉದಾಹರಣೆಗೆ ಕೊಳದ ನೀರು. ಒಂದು ಘಟ್ಟದವರು ಅದನ್ನು ಜಲ, ಇನ್ನೊಂದು ಘಟ್ಟದವರು ವಾಟರ್, ಮತ್ತೊಂದು ಘಟ್ಟದವರು ಪಾನಿ ಎಂದು ಕರೆಯುತ್ತಾರೆ. ಹಿಂದೂಗಳು ಅದನ್ನು ಜಲ, ಕ್ರಿಶ್ಚಿಯನ್ರು ವಾಟರ್, ಮುಸಲ್ಮಾನರು ಪಾನಿ ಅಂತ ಕರೆಯುತ್ತಾರೆ. ಆದರೆ ವಸ್ತು ಮಾತ್ರ ಒಂದೇ ಒಂದು. ಮತಗಳು ಕೇವಲ ಪಥಗಳು ಮಾತ್ರ. ಪ್ರತಿಯೊಂದು ಧರ್ಮವೂ ಭಗವಂತನ ಸಾಕ್ಷಾತ್ಕಾರಕ್ಕೆ ಒಂದೊಂದು ಮಾರ್ಗ. ಇದು ನದಿಗಳು ವಿವಿಧ ದಿಕ್ಕುಗಳಿಂದ ಹರಿದು ಬಂದು ಎಲ್ಲವೂ ಸಾಗರದಲ್ಲಿ ಐಕ್ಯವಾಗುವ ಹಾಗೆ. ವೇದಗಳಲ್ಲಿಯೂ ಪುರಾಣಗಳಲ್ಲಿಯೂ ತಂತ್ರದಲ್ಲಿಯೂ ಪ್ರತಿಪಾದ್ಯನಾಗಿರುವವನು ಕೇವಲ ಆ ಸಚ್ಚಿದಾನಂದನೊಬ್ಬನೇ. ವೇದಗಳು ಆತನನ್ನೇ ಬ್ರಹ್ಮ ಎಂದು, ಪುರಾಣಗಳು ಕೃಷ್ಣ ಇತ್ಯಾದಿ ಎಂದು, ತಂತ್ರ ಶಿವ ಎಂದು ಕರೆದಿವೆ. ಆ ಒಬ್ಬ ಸಚ್ಚಿದಾನಂದನಿಗೆ ಬ್ರಹ್ಮ, ಕೃಷ್ಣ, ಶಿವ ಅಂತ ಹೆಸರು. ಎಲ್ಲರೂ ಸುಮ್ಮನೆ ಕುಳಿತಿದ್ದಾರೆ. ವೈಷ್ಣವ ಭಕ್ತ, ಮಹಾಶಯರೇ, ಭಗವಂತನ ಸಂಬಂಧವಾಗಿ ಯೋಚಿಸುವುದರ ಅವಶ್ಯಕತೆ ತಾನೇ ಏನಿದೆ? ಶ್ರೀರಾಮಕೃಷ್ಣರು, ಮನುಷ್ಯನಿಗೆ ಈ ಜ್ಞಾನವಿರುವುದೇ ಆದರೆ ಆತ ಜೀವನ್ಮುಕ್ತ. ಆದರೆ ಎಲ್ಲರಿಗೂ ಇದರಲ್ಲಿ ಶ್ರದ್ಧೆ ಇಲ್ಲ. ಬಾಯಲ್ಲಿ ಮಾತ್ರ ಹೀಗೆ ಹೇಳುತ್ತಾರೆ, ಭಗವಂತನಿದ್ದಾನೆ, ಆತನ ಇಚ್ಛೆಯಂತೆ ಎಲ್ಲವೂ ನಡೆಯುತ್ತದೆ ಎಂಬುದನ್ನು ಪ್ರಾಪಂಚಿಕರು ಕೇಳಿ ತಿಳಿದುಕೊಂಡಿದ್ದಾರೆಯೇ ವಿನ ಅದರಲ್ಲಿ ಅವರಿಗೆ ಶ್ರದ್ಧೆ ಇಲ್ಲ. ಪ್ರಾಪಂಚಿಕರ ಭಗವದ್ಭಾವನೆ ಯಾವ ರೀತಿಯದು ಗೊತ್ತೇ? ಅದು ಚಿಕ್ಕ ಮಕ್ಕಳು ಜಗಳವಾಡುವಾಗ ಭಗವಂತನಾಣೆಗೂ ಎಂದು ಹೇಳುತ್ತವೆಯಲ್ಲ ಹಾಗೆ. ಅವು ಆ ಪದವನ್ನು ತಮ್ಮ ಚಿಕ್ಕಮ್ಮ ದೊಡ್ಡಮ್ಮಂದಿರು ಜಗಳ ಕಾಯುವಾಗ ಉಪಯೋಗಿಸುವುದನ್ನು ನೋಡಿ ಕಲಿತುಕೊಳ್ಳುತ್ತವೆ.
ಎಲ್ಲರಿಗೂ ಭಗವಂತನನ್ನು ಗ್ರಹಿಸಲು ಸಾಧ್ಯವೇ? ಆತ ಒಳ್ಳೆಯವರು, ಕೆಟ್ಟವರು, ಭಕ್ತರು, ಅಭಕ್ತರು, ವಿಶ್ವಾಸಿ, ಅವಿಶ್ವಾಸಿ ಎಲ್ಲರನ್ನೂ ಸೃಷ್ಟಿಸಿದ್ದಾನೆ. ಆತನ ಸೃಷ್ಟಿಯಲ್ಲಿ ಈ ವೈಚಿತ್ರ್ಯವೆಲ್ಲ ಇದೆ. ಆತನ ಶಕ್ತಿ ಕೆಲವದರಲ್ಲಿ ಅಧಿಕವಾಗಿ, ಇನ್ನೂ ಕೆಲವದರಲ್ಲಿ ಕಡಿಮೆಯಾಗಿ ವ್ಯಕ್ತವಾಗಿದೆ. ಸೂರ್ಯನ ಬೆಳಕು ಮಣ್ಣಿಗಿಂತ ನೀರಿನಲ್ಲಿ ಹೆಚ್ಚಾಗಿ ಪ್ರತಿಬಿಂಬಿತವಾಗುತ್ತದೆ, ಕನ್ನಡಿಯಲ್ಲಿ ಇನ್ನೂ ಅಧಿಕವಾಗಿ. ಹಾಗೆಯೇ ಭಕ್ತರಲ್ಲೂ ವಿವಿಧ ಅಂತಸ್ತಿನವರಿದ್ದಾರೆ. ಉತ್ತಮ, ಮಧ್ಯಮ, ಅಧಮ. ಗೀತೆಯಲ್ಲಿ ಇವೆಲ್ಲ ವರ್ಣಿತವಾಗಿದೆ. ವೈಷ್ಣವ: ಅದು ನಿಜ. ಶ್ರೀರಾಮಕೃಷ್ಣರು: ಅಧಮ ಭಕ್ತ ಹೇಳುತ್ತಾನೆ, ಭಗವಂತನಿದ್ದಾನೆ, ಆದರೆ ಆಕಾಶದಲ್ಲಿ ಬಹಳ ದೂರದಲ್ಲಿ. ಮಧ್ಯಮ ಭಕ್ತ ಹೇಳುತ್ತಾನೆ, ಭಗವಂತ ಎಲ್ಲ ಭೂತಗಳಲ್ಲಿಯೂ ಚೈತನ್ಯ ರೂಪದಿಂದ, ಪ್ರಾಣರೂಪದಿಂದ ಇದ್ದಾನೆ. ಉತ್ತಮ ಭಕ್ತ ಹೇಳುತ್ತಾನೆ, ಭಗವಂತನೇ ಎಲ್ಲವೂ ಆಗಿದ್ದಾನೆ. ಏನೇನಿವೆಯೋ ಅವೆಲ್ಲ ಭಗವಂತನ ಒಂದೊಂದು ರೂಪ. ಆತನೇ ಮಾಯೆ, ಜೀವ, ಜಗತ್ತು ಇವೆಲ್ಲವೂ ಆಗಿದ್ದಾನೆ. ಆತನ ಹೊರತು ಬೇರೇನೂ ಇಲ್ಲ. ವೈಷ್ಣವ: ಆ ವಿಧದ ಅವಸ್ಥೆ ಯಾರಿಗಾದರೂ ಉಂಟಾಗುತ್ತದೆಯೇ? ಶ್ರೀರಾಮಕೃಷ್ಣರು: ಆತನ ದರ್ಶನ ಆಗದ ಹೊರತು ಆ ಅವಸ್ಥೆ ಉಂಟಾಗುವುದಿಲ್ಲ. ಆದರೆ ದರ್ಶನ ದೊರೆತಿದೆಯೋ ಇಲ್ಲವೋ ಎಂಬುದನ್ನು ಅರಿಯಲು ಲಕ್ಷಣಗಳಿವೆ. ಆತ ಕೆಲವು ವೇಳೆ ಉನ್ಮತ್ತನ ಹಾಗೆ ನಗುತ್ತಾನೆ, ಅಳುತ್ತಾನೆ, ನರ್ತಿಸುತ್ತಾನೆ. ಇನ್ನು ಕೆಲವು ವೇಳೆ ಬಾಲಕನ ಹಾಗೆ, ಎಂದರೆ 5 ವರ್ಷದ ಬಾಲಕನ ಹಾಗೆ ಸರಳವಾಗಿ, ಉದಾರಿಯಾಗಿ, ಅಹಂಕಾರ ಶೂನ್ಯನಾಗಿ, ಯಾವ ವಸ್ತುವಿನಲ್ಲೂ ಆಸಕ್ತಿ ಇಲ್ಲದವನಾಗಿ, ಯಾವ ಗುಣಕ್ಕೂ ವಶನಾಗದವನಾಗಿ, ಸದಾನಂದಮಯನಾಗಿ ಇರುತ್ತಾನೆ. ಮತ್ತೆ ಕೆಲವು ವೇಳೆ ಪಿಶಾಚಿಯ ಹಾಗೆ ಶುಚಿ ಅಶುಚಿಯ ಭೇದವಿರದು, ಆಚಾರ ಅನಾಚಾರ ಎಲ್ಲ ಆಗಿಬಿಡುತ್ತದೆ. ಮತ್ತು ಕೆಲವು ವೇಳೆ ಜಡನ ಹಾಗೆ ಏನೋ ಒಂದನ್ನು ನೋಡುತ್ತಾ ನಿಂತಿರುವನೋ ಎಂಬಂತೆ ಆತನ ಕೈಯಲ್ಲಿ ಯಾವ ಕಾರ್ಯವೂ ಸಾಧ್ಯವಿಲ್ಲ, ಯಾವುದಕ್ಕೂ ಪ್ರಯತ್ನ ಮಾಡಲಾರ. ಪರಮಹಂಸರು ತಮ್ಮ ಅವಸ್ಥೆಯನ್ನೇ ಈ ರೀತಿಯಾಗಿ ಸೂಚಿಸುತ್ತಿದ್ದಾರೇನು? ಶ್ರೀರಾಮಕೃಷ್ಣರು ವೈಷ್ಣವ ಭಕ್ತನಿಗೆ, ನೀನು ನಿನ್ನದು ಎಂಬ ಭಾವನೆಯೇ ಜ್ಞಾನ, ನಾನು ನನ್ನದ್ದು ಎಂಬುದೇ ಅಜ್ಞಾನ. ಜ್ಞಾನ ಈ ಭಾವನೆಯನ್ನು ತರುತ್ತದೆ. ಹೇ ಭಗವಂತ, ನೀನೇ ಕರ್ತ, ನಾನು ಅಕರ್ತ. ಹೇ ಭಗವಂತ, ಎಲ್ಲವೂ ನಿನಗೆ ಸೇರಿದವು. ದೇಹ, ಮನಸ್ಸು, ಗ್ರಹ, ಪರಿವಾರ, ಜೀವ, ಜಗತ್ತು ಎಲ್ಲವೂ ನಿನಗೆ ಸೇರಿದವೆ, ಯಾವುದೂ ನನಗೆ ಸೇರಿದವಲ್ಲ.
ಅಜ್ಞಾನಿ ಹೇಳುತ್ತಾನೆ, ಏನು ಭಗವಂತನೇ? ಅಲ್ಲಿ ಅಲ್ಲಿ ಬಹಳ ದೂರದಲ್ಲಿ. ಜ್ಞಾನಿಗೆ ಗೊತ್ತಿದೆ, ಭಗವಂತ ಇಲ್ಲೇ ಬಹಳ ಹತ್ತಿರದಲ್ಲೇ, ಹೃದಯ ಮಧ್ಯದಲ್ಲೇ ಅಂತರ್ಯಾಮಿ ರೂಪದಿಂದ ಇದ್ದಾನೆ. ಪ್ರತಿಯೊಂದು ರೂಪವನ್ನು ಆತನೇ ಧರಿಸಿದ್ದಾನೆ ಎಂಬುದಾಗಿ. 22ನೇ ಜುಲೈ 1883, ಆಷಾಢ ಕೃಷ್ಣ ಬಿದಿಗೆ, ಭಾನುವಾರ. ಇಂದು ರಜಾದಿನವಾದ್ದರಿಂದ ಅನೇಕ ಗೃಹಸ್ಥ ಭಕ್ತರು ಪರಮಹಂಸರ ದರ್ಶನ ಪಡೆಯಲು ದಕ್ಷಿಣೇಶ್ವರಕ್ಕೆ ಬಂದಿದ್ದಾರೆ. ಯುವಕ ಭಕ್ತರು ಬಿಡಿ ದಿನಗಳಲ್ಲಿ ಬರುವ ವಾಡಿಕೆ. ಪರಮಹಂಸರು ತಮ್ಮ ಅಂತರಂಗ ಭಕ್ತರಿಗೆ ಸಾಧ್ಯವಾದಾಗಲೆಲ್ಲ ಮಂಗಳವಾರ ಶನಿವಾರ ಬರುವಂತೆ ಸಲಹೆ ಇತ್ತಿದ್ದಾರೆ. ಅವು ಆಧ್ಯಾತ್ಮಿಕ ಉಪದೇಶಗಳಿಗೆ ಬಹು ಪವಿತ್ರವಾದ ದಿನಗಳು ಅಂತ ಪರಮಹಂಸರ ಭಾವನೆ. ಅಧರಸೇನ, ರಾಖಾಲ, ಮಾಸ್ಟರ್ ಗಾಡಿ ಮಾಡಿಕೊಂಡು ಬಂದಿದ್ದಾರೆ. ಪರಮಹಂಸರು ಮಧ್ಯಾಹ್ನದ ಊಟವಾದ ನಂತರ ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಂಡಿದ್ದಾರೆ. ಅವರ ಕೊಠಡಿಯಲ್ಲಿ ಅನೇಕ ದೇವದೇವಿಯರ ಚಿತ್ರಗಳನ್ನು ಗೋಡೆಗೆ ತೂಗು ಹಾಕಿದ್ದಾರೆ. ಅವುಗಳಲ್ಲಿ ಒಂದು ಯೇಸು ಕ್ರಿಸ್ತ ಮುಳುಗಿ ಹೋಗುತ್ತಿರುವ ಪೀಟರ್ನನ್ನು ಎತ್ತುತ್ತಿರುವುದು. ಅವರ ಕೊಠಡಿಯ ಹೊರಗೆ ಸುವಾಸನೆಯನ್ನು ಬೀರುವ ಅನೇಕ ಹೂವಿನ ಗಿಡಗಳಿವೆ. ಕೊಠಡಿಯಿಂದಲೇ ದಕ್ಷಿಣಾಭಿಮುಖವಾಗಿ ಹರಿಯುವ ಗಂಗಾ ನದಿಯನ್ನು ನೋಡಬಹುದು. ಪರಮಹಂಸರು ಉತ್ತರಾಭಿಮುಖವಾಗಿ ತಮ್ಮ ಚಿಕ್ಕ ಮಂಚದ ಮೇಲೆ ಕುಳಿತಿದ್ದಾರೆ. ಅವರ ಮುಂದುಗಡೆ ನೆಲದ ಮೇಲೆ ಹಾಸಿರುವ ಜಮಖಾನೆ ಮತ್ತು ಮಂದಲಿಗಗಳ ಮೇಲೆ ಭಕ್ತರು ಕುಳಿತುಕೊಂಡಿದ್ದಾರೆ. ಎಲ್ಲರೂ ಪರಮಹಂಸರನ್ನು ಏಕದೃಷ್ಟಿಯಿಂದ ನೋಡುತ್ತಿದ್ದಾರೆ. ಬ್ರಾಹ್ಮ ಸಮಾಜದ ಅನುಯಾಯಿಯಾದ 60 ವರ್ಷ ವಯಸ್ಸಿನ ಮಣಿಮಲ್ಲಿಕ ಪರಮಹಂಸರ ದರ್ಶನ ಪಡೆಯಲು ಬಂದಿದ್ದಾನೆ. ಈ ಕೆಲವು ದಿನಗಳ ಹಿಂದೆ ಕಾಶಿ ಯಾತ್ರೆ ಮಾಡಿ ಹಿಂದಿರುಗಿ ಬಂದಿದ್ದಾನೆ. ಈಗ ಪರಮಹಂಸರಿಗೆ ತನ್ನ ಅನುಭವಗಳನ್ನು ತಿಳಿಸುತ್ತಿದ್ದಾನೆ. ಮಣಿಮಲ್ಲಿಕ, ನಾನು ಕಾಶಿಯಲ್ಲಿ ಒಬ್ಬ ಸಾಧುವನ್ನು ಕಂಡೆ. ಆತ ಹೇಳಿದ, ಇಂದ್ರಿಯ ಸಂಯಮ ಆಗದ ಹೊರತು ಏನೂ ದೊರೆಯುವ ಹಾಗಿಲ್ಲ. ಸುಮ್ಮನೆ ಭಗವಂತ ಭಗವಂತ ಅಂತ ಕೂಗಿಕೊಂಡ ಮಾತ್ರಕ್ಕೆ ಏನು ದೊರೆತು ಬಿಟ್ಟೀತು? ಶ್ರೀರಾಮಕೃಷ್ಣರು, ಇಂಥವರ ದೃಷ್ಟಿ ಏನು ಗೊತ್ತೇ? ಮೊದಲು ಸಾಧನೆ ಮಾಡಬೇಕು, ಶಮದಮಾದಿ ಷಟ್ ಸಂಪತ್ತಿಗಳನ್ನು ಗಳಿಸಿಕೊಳ್ಳಬೇಕು. ಇವರ ಗುರಿ ನಿರ್ವಾಣ. ಇವರು ವೇದಾಂತವಾದಿಗಳು. ಬ್ರಹ್ಮ ಸತ್ಯಂ ಜಗನ್ಮಿಥ್ಯ ಎಂಬುದಾಗಿ ಸತತ ವಿಚಾರದಲ್ಲಿ ತೊಡಗಿರುತ್ತಾರೆ. ಇದು ಬಹಳ ಕಠಿಣ ಮಾರ್ಗ. ಜಗತ್ತು ಮಿಥ್ಯೆಯಾದರೆ ನೀನು ಮಿಥ್ಯೆ. ಯಾರು ಉಪದೇಶವಿಯುತ್ತಾನೋ ಅವನು ಮಿಥ್ಯೆ. ಆತನ ಉಪದೇಶವೂ ಸ್ವಪ್ನದ ಹಾಗೆಯೇ ಮಿಥ್ಯೆ. ಈ ಅನುಭವ ಸಾಮಾನ್ಯ ಮನುಷ್ಯನಿಗೆ ನಿಲುಕದ ಮಾತು. ಇದು ಹೇಗೆ ಗೊತ್ತೇ? ಕರ್ಪೂರ ಉರಿಸಿದರೆ ಕೊನೆಗೆ ಏನೂ ಉಳಿಯುವುದಿಲ್ಲ. ಸೌದೆ ಉರಿಸಿದಾಗ ಒಂದಷ್ಟು ಬೂದಿಯಾದರೂ ಉಳಿಯುತ್ತದೆ. ವಿಚಾರದ ಪರಮಾವಧಿಯನ್ನು ಮುಟ್ಟಿದ ನಂತರ ಸಮಾಧಿಯುಂಟಾಗುತ್ತದೆ. ಆಗ ನಾನು, ನೀನು, ಈ ಜಗತ್ತು ಇವುಗಳ ಸುದ್ದಿ ಸಮಾಚಾರವೇ ಇರದು.